ನಮಸ್ಕಾರ gamers, welcome back to another video of a solo rank match. ಇವತ್ತಿನ challenge ಏನಾಗತ್ತಪ್ಪ ಅಂದ್ರೆ ನಮ್ದು shotgun challenge. ಭಾಳ ಭಾಳ ಸಲ ಕಮೆಂಟ್ ಮಾಡತ್ತಿದ್ರ, ವಾ ಇಲ್ಲಿ ಬಂದಲ್ಲ ಮರ, ಅಪ್ಪ ನನ್ನ ಕಡೆ ಶಾರ್ಟ್ ಗನ್ ಐತು, ಶಾರ್ಟ್ ಗನ್ ಐತಿ, ಓಪಿ ಬಾ ಸಣ್ಣ ಪಿಸ್ತೂಲ್ ಹೊಡೆದಲ್ಲ ಮರ, ಶಾರ್ಟ್ ಗನ್ ಪಿಸ್ತೂಲ್ ಹೆಡ್ ಶಾಟ್ ಅಪ್ಪಪ್ಪ. ಅವ್ವ ಇಲ್ಲಿ ಆ ಬಾ ಬಾರು ಬಾರು ಈಗ ಬಾರು, ಟ್ರೋಜನ್ ಸಿಕ್ತ ಬಾ ಕಾಕ, ಎಲ್ಲಿ ಹೋಕ್ಕಿ ಹೋಗ್ನಿ. ಹಾಂ ಅಲ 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 ಇಲ್ಲಿ ನೋಡಿ, ಇಲ್ಲೇ ಏ ಪಿಚಾಚಿ, ಊರ್ ಪಿಚಾಚಿ ಇಲ್ಲಿ ನೋಡಿ ನರುಟೋ. ಅಲ ಇಷ್ಕಿ ಮಾಕ ಏನು ಹೆಸರ್ಲೇ ನಿಂದ? ಹಾಂ ಬಾಡೆ ಅನಕಿ. ಹಾಂ ಇಲ್ಲಿ ಸತ್ತಿಲ್ಲ ತಗೋ, ಇವ್ ನೋಡು ನಿಂತ ಬಿಟ್ಟಾನಪ್ಪ ಮುಂದೆ. ಎನಿಮಿ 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 ವೇಟ್ ಮಾಡ್ಕೊಂಡು ಬರಬೇಡ ಕಾಕ, ಬರಬೇಡ ಕಾಕ, ಬರಬೇಡ ಕಾಕ. ಯಪ್ಪ ಪ್ರಮೋದ ಈ ನಮನಿ ಹೊಡಿಯುದ ಅಲ್ಲ, ಇವ್ ನಮ್ಮನ್ನ ನೀ ಸತ್ತಿ ತಮ್ಮ, ಇನ್ನು ನೀ ಸತ್ತಿ ನಿಂದ ರಿವೆಂಜ್ ಮಾತ್ರ ತಗೊಳವ. ಹ್ಞೂ ಹಿಂಗೆ ಯಾರು ಹೊಡಿತಾರ್ಲೆ, ಮಷ್ಕಿರಿ ಮಾಡಕತ್ತೀಯ ನಾ ಮಷ್ಕಿರಿ. ಹಾಂ ಈ ನಮನಿ ಹೊಡಿಯುದ ಅಲ್ಲ ಇಷ್ಕಿ ಮಾಕ, ತಡಿ ತಡಿ ನಾ ಬರ್ತೇನೆ ತಡಿ ಮಗನ, ನಿನಗೆ ನಿನಗೈತ್ ತಡಿ, ಅಲ್ಲೇ ಇಳಿತೇನೆ, ಅಲ್ಲೇ ಇಳದ ಪ್ರಮೋದ ನಿನಗೆ ಕೊಯ್ತೇನೋ ಮಗನ. ನನ್ನ ಎಂತ ಚಂದ ಲೂಟ್ ಸಿಕ್ಕಿತ್ತಲ್ಲಿ ಬಾಡ್ಯಾ ಊರು ಬಾಡ್ಯಾ ಇದೊಂದು ಹೊಡೆದ ಬಿಟ್ಟೆ ಅಲ್ಲೋ ಮಾರ್ಯ. ಹಾಂ ಇಲ್ಲಿ ಶಾರ್ಟ್ಗನ್ ಇಲ್ಲ ತಡ್ರಿಪ್ಪ, ಶಾರ್ಟ್ಗನ್ ಏನು ಹುಡ್ಕೋದು ಅಜ್ಜ ಐತೆ ನೋಡ್ರಿ. ತಗೋ ಇಲ್ಲೂ ಶಾರ್ಟ್ಗನ್ ಇಲ್ಲ, ಅಯ್ಯೋ ಇವ ದೇವ ಪಾ ದೇವ್ರ ಪಟ್ಟನ್ shotgun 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 ಪ್ಯಾರಾಫಾಲ್ ಪ್ಯಾರಾಫಾಲ್ ವಾ ಆ ಸಿಕ್ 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 ಎಸ್ ಓಪಿ ಹೊಸ ಗನ್ ಸಿಕ್ತು ಬರ್ರಿ, ಹೊಸ ಗನ್ ಇಲ್ಲ ಬಾಡ್ಯಾ ಹೊಡಿಯೋನ್ರಿ.
Yeah, yeah, yeah.
ಹಾಂ ಆ ಪ್ರಮೋದ ಯಾಕೋ ಯಾಕೋ ಕಂದ, ಹಾಂ ಈ ನಮನಿ ಹೊಡೆದ ನಂದು ಹಾಲತ್ ಟೈಟ್ ಮಾಡಿದ್ಯಲ್ಲೋಪ. ಹಾಂ ಹಿಂಗೆ ಮಾಡಬಾರ್ದಪ್ಪ ನೀನು. ಹ್ಞೂ ಬರ್ರಿ ಗೈಸ್, ಇಲ್ಲಿ ಪೂರಾ ನನ್ನ ಲೂಟ್ ಹೊಡೆದೇನ್ರಿ ಗೈಸ್. ಆ ಎನಿಮಿ ಎಲ್ಲ ತಾನು ನೋಡೋಣ ತಡ್ರಿ. ಇಲ್ಲಿ ಟ್ರೋಜನ್ ತೊಗೊಂಡ್ರಿ. ಯಪ್ಪ ಯವ್ವ ಯವ್ವ ಯಾರು? ಓ ಮೈ ಗಾಡ್ ಸಾಹಿಲ್ ಕಾಕಾ, ಏನಿದು ನಿನ್ ತಲೆನ ಹೊಡಿತಲ್ಲೋ ಮಾರಾಯ. ಯಪ್ಪ ಯಾ ನಮನಿ ಹೆಡ್ ಶಾಟ್ ಬಿತ್ತು ಇವಂಗ. ಅಲ್ಲ ಇವನು ಇವನು ಹಿಂಗೂ ಬೀಳ್ತತ ನಂದು ಫೋನ್ಲೆ, ಅದು ಟ್ರೋಜನ್ ಗನ್ಲೆ. ಯಪ್ಪ ಆ ಬಾ ಬಾ ಬಾರು ಕಾಕ, ಯಾರಿವ? ಹಾಂ ತಗೋ ತಗೋ. ಆ ಈ ಗನ್ ಏನೋ ಹೇಳ್ರಿ, ನನಗೆ ಭಾಳ ಇಷ್ಟ ಆಯ್ತು ನೋಡ್ರಿ ಈ ಗನ್. ಯಪ್ಪ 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 ರಶ್ ಗಿಶ್ ಮಾಡಿದ್ಯೋ ಮಾರಾಯ, ಅವರು ಒಂದು ಜೀವ ಹೋಗೈತೆ ಮೊದ್ಲ ನಂದು, ಈಗ ಮತ್ತೆ ಚಾನ್ಸ್ ಇಲ್ಲ ನನಗೆ. ಏನ ಮಷ್ಕಿರಿ ಮಾಡಬೇಡ ಯಪ್ಪ, ಯಾರ್ಲಿ ಇವ? ಯವ್ವ ಯಪ್ಪ ರಶ್ಕ ರಶ್ ಮಾಡಾತಿಯಲ್ಲೋ ಯಪ್ಪ. ಅಲ್ಲ ನಿಮ್ಮ ಅವನ ಪ್ರಮೋದ ಸತ್ಯ ಅಲ್ಲೋ ಕಾಕಾ, what is this? ಹಾಂ ಹೇಳಿದ್ದೆಲ್ಲ ನನಗೆ ಮತ್ತೆ ನಾವು ಒಮ್ಮೆ ಅದ ಚಾನ್ಸ, ಒಮ್ಮೆ ಹೆಡ್ ಶಾಟ್ ಬೀಳುದವು, ಹಗಲೆಲ್ಲ ಬೀಳುದಿಲ್ಲ ಅವು. ಏನ ನೀ ಚಾನ್ಸ್ ಇದ್ದಾಗ ಹೊಡೆದಿ, ನನಗೆ ಚಾನ್ಸ್ ಸಿಕ್ತ, ಈಗ ನಿನಗೆ ಚಾನ್ಸ್ ಇಲ್ಲ, ನೀ ಸೀದಾ ಲಾಬಿಗೆ ಹೋದಿ. ಬರ್ರಿ ಗೈಸ್, ಇಲ್ಲಿ ನಮ್ದು ನಾಲ್ಕು ಕಿಲ್ ಇಳ್ತಾ ಇಳ್ತಾ ಬರ್ರಿ ಶಾರ್ಟ್ ಗನ್ಲಿ ಆಗೈತ್ರಿ. ಏನು ಖತರ್ನಾಕ್ ಬರ್ರಿ ಗೈಸ್ ಇಲ್ಲಿ. ಆ ಪೂರಾ ಲೂಟ್ ಹೊಡ್ಕೊಂಡು ಮತ್ತೆ ಏನಿವೆ ಎಲ್ಲದಾರ ನೋಡ್ಕೊಂಡ್ ಬರೋಣ್ರಿ. ಸೊ ಬರ್ರಿ ಗೈಸ್, ಇಲ್ಲಿ ಪಾ ಇವನ್ ರೀ ಪಾ ಇವ್ ಅವಾಗಿಂದ್ರ ಕರ್ಸತಾನ್ರಿ ಗೈಸ್. ಹಿಟ್ಲಿಸ್ಟ್ ಹಿಟ್ಲಿಸ್ಟ್ ನಾವು ಇಲ್ಲೇ ಅದಾನ್ರಿ ಗೈಸ್, ಇವನು ಇಲ್ಲೇ ಅದಾನ. ಆ, ಇಲ್ಲಿ ಸಾಯಿ ಪರಿಸ್ಥಿತಿ ಫಸ್ಟ್ ಗಾಡಿ ಹೊಡಿನ್ ತೊಡ್ರಿ ಬಾಡ್ಯಾ ಒಯ್ದೊಂದು ಅವಾಗಿಂತ್ರ ಹಾಸಾಕತ್ತಾನ್ರಿ, ಬಂದ್ ಬಂದ್ ಹಾಸಾತಾನ್ರಿ. ಹೊಟ್ಟಿಗೆ ಅನ್ನ ತಿನ್ನೋದಿಲ್ರಿ ಇವ್ರ, ಹೊಟ್ಟಿಗೆ ಅನ್ನ ತಿನ್ನೋದಿಲ್ರಿ ಇವ್ರ. ಇವ್ರಿಗೆ ಏನು ಎಟ್ ಹೇಳಿದ್ರು ಅಟ್ಟ. ಎಲ್ಲಿ ಹೋದಿಯೋ ಕಾಕ, ಮತ್ತೆ ಎಲ್ಲಿ ಓಡ್ ಹೋದಿಯೋ ಯಪ್ಪ. ಹಾಂ ಸಿಗೋ ಮಾರ್ಯ, ಸಾಯುದು ಬಂದೈತೆ ಅವ್ವ ಯಪ್ಪ.
ಯವ್ವ ಹುಪ್ಪಂಗ ಆಗ್ತಿ ಇಲ್ಲೇ ಭಾಡ್ಯಾ. ಏ ಹಾಂ, ನೀನ್ ಅಜ್ಜಿ ಪೆಂಡ ಆ ಕಡೆ ಎಂತ ಚಂದ ಮ್ಯಾಚ್ ಹೊಂಟೈತಿ. ಬರ್ರಿ ಇಲ್ಲಿ, ನಮ್ದು ಐದು ಕಿಲ್ ಮತ್ತು ಹಿಟ್ಲಿಸ್ದವ್ ಇಲ್ಲೇ ಬರತಾನ. ಹಿಟ್ಲಿಸ್ಟ್ ಕಾಕ ಓಡ್ಬ್ಯಾಡು ತಡಿಯು ಮಾರಾಯ, ಬರ್ತೇನೆ ತಡೀಲಿ. ಏ ಹಿಟ್ಲಿಸ್ದವ್ ಓಡೆ ಹೊಂಟಾನಲ್ಲೋ. ಏ ಸೊ ಬರ್ರಿ ಗೈಸ್, ಇಲ್ಲಿ ಪೂರ ಪೂರ ಸ್ಕ್ವಾಡ್ ಐತಿ. ಉಪ್ಪ ಪಾಪ ಅಲಾ ಇಷ್ಕಿ ಮಾಕ ಏನ್ ಲೇಪಾ ಹಿಟ್ಲಿಸ್ಟ್ ಕಾಕ, ಈ ನಮನಿ ಹಿಟ್ಲಿಸ್ಟ್ ಕಾಕ. ಇಲ್ಲಿ ಬಂದೇನು ನಾ ಬಂದೇನು, ಅಷ್ಟು ಮ್ಯಾಪ್ನ್ಯಾಗ ಕಾಣೋದಿಲ್ಲ ನಿನಗೆ. ಹೊಟ್ಟಿಗೆ ಅನ್ನ ತಿಂತೀನಿ ಸಗಣಿ ತಿಂತಿಲ್ಲ. ಏ ಹಾಂ, ಬಾಡೆ ಅನ್ಕೆ ಒಯ್ದು ಅಂತ ಹೊಟ್ಟಿಗೆ ಸ್ವಲ್ಪ ಅನ್ನನ ತಿನ್ನು, ಏನು ಗೊತ್ತಾಕೈತಿ ನಿನಗೆ ಎಲ್ಲದೆನ್ನ ಅಂತ. ಹಾಂ, ಈ ಕಡೆ ಯಾರೋ ಇದ್ರಿ ಗೈಸ್, ಇನ್ನೊಬ್ಬ ಅವ ಎಲ್ಲಿ ಹೋದಾಗ ಗೊತ್ತಿಲ್ರಿ, ಬಟ್ ಹೊಡ್ಯಾತಿದ್ದ ನನಗೆ. ಹಾಂ, ಇಷ್ಕಿ ಮಾಕ ಅವನ ಕಡೆ ಹೋಗ್ಬೇಕ್ರಿ ಈಗ. ಅವ ಇಲ್ಲ ಅದಾನು ಏನು ಜಿಪ್ ಲೈನ್ ಹತ್ಕೊಂಡು ಹೋದವು, ಎಲ್ಲಿ ಶಟ್ಯಾಕ ಹೋದ ಗೊತ್ತಿಲ್ರಿ ಗೈಸ್. ಈಗಂತೂ ಹೊಡ್ಯಾಕ ವಲ್ಲೆ ಅದನ್ನ. ಬರ್ರಿ ಈ ಜಿಪ್ ಲೈನ್ ಹೊಡ್ಕೊಂಡು ಹೋಗು, ಇದ್ದ ಹಿಡ್ಕೊಂಡು ಹೋಗ್ಯಾನವ. ಹಾಂ, ಅಲ್ಲಿ ಸಿಕ್ಕರೆ ಸಿಕ್ಕರೆ ಚಲೋ ನಮ್ಮ ನಶೀಬ, ಇಲ್ಲ ಅಂದ್ರೆ ಮತ್ತೆ ನಿಮಗೆ ಹುಡುಕ್ಬೇಕು, ಹಿಟ್ಲಿಸ್ಟ್ ಮಾಡ್ಕೋಬೇಕು, ಹುಡುಕ್ಬೇಕು, ಹಿಟ್ಲಿಸ್ಟ್ ಮಾಡ್ಕೋಬೇಕು, ಹುಡುಕ್ಬೇಕು. ಅದು ಫ್ರೀ ಫೈರ್ನಾಗ ಹಿಟ್ಲಿಸ್ಟ್ ಮಾಡ್ಲಾರ್ದಂಗೆ ನನಗಂತೂ ಆಗುದಿಲ್ಲ. ಹಾಂ, ಸಿಕ್ಕ ಕಂದ ಕಂದ ಲೂಟ್ ಹೊಡಿ ಹೊಡಿ ಹೊಡಿ, ಇಲ್ಲ ಹೊಡಿ, ನಾ ಇಲ್ಲೇ ನಿಂದಿರ್ತೀನಿ ಒಂದು ಐದು ನಿಮಿಷ, ನೀ ಹೊಡ್ಕೋ. ಹಾಂ ತಗೋ ಅಲ ಇಷ್ಕಿ ಮಗ ಹೆಡ್ ಬೀಳು. ಏ ಏ ಹೆಡ್ ಒಪ್ಪಿ ಕ ಕ ಟಕ ಟಕ ಟಕ. ಬರ್ರಿ ಗೈಸ್, ಇಲ್ಲಿ ಅವಂಗ ಒಪ್ಪಿ ಹೆಡ್ ಶಾಟ್ ಬಿದ್ದೈತಿ ಇಲ್ಲಿ. ಹಾಂ, ಇಲ್ಲೇ ನಮ್ದು ನೋಡ್ತಾ ನೋಡ್ತಾ ಏಳು ಕಿಲ್ ಆತ್ರಿ ಗೈಸ್. ಭುಯ್ಯ ಒಂದ್ ಆದ್ರ ಭಾಳ ಚಲೋ ಆಗ್ಬಿಡ್ತೈತ್ರಿ. ಬರ್ರಿ. ಸೊ ಬರ್ರಿ ಗೈಸ್, ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡೇನಿ, ಬಟ್ ಹಿಟ್ ಲಿಸ್ಟ್ ನಾವು ಡ್ರಾಪ್ ಲೂಟ್ ಮಾಡತ್ತಾನು ಏನು ಮಾಡತ್ತಾನ ಗೊತ್ತಿಲ್ಲ. ಇಬ್ರು ಅದಾರ ಇಲ್ಲಿ ಎನಿಮಿ ನಂದಂದಾಜ್ಲಿ. ಆ ಅಲ್ಲ ಇಷ್ಕಿ ಏ ಇವೇನ್ ಮಾಡತ್ತಾನ? ಏ ಹುಲಿ ಯಪ್ಪೋ, ಒಂದು ಹೆಡ್ ಬೀಳುದ್ ಬಿಟ್ಟು ಏನಾತು ಇದು, ಏನಾತು ಇದು ಪಜಿತಿ ತಗೋ. ಏ ರಿಲೋಡ್, ಏ ರಿಲೋಡ್ ತಗೋ. ಇವು ಸಾಯ್ಲಿ, ಇವು ಇವು ಬ್ಯಾರೆ ಟೀಮೇಟ್ಲಿ. ನಂದು ಏನಾತು? ಫೋನ ಫೋನ್ ಹೋಗೋ ಇಷ್ಕಿ ಮಾಕ ಫೋನ್ ಏನ್ಲಿ ಫೋನ್ ಹಿಂಗೆ ಕೈ ಕೊಡ್ಬ್ಯಾಡ್ಲಿ ಯಪ್ಪ. ಬರ್ರಿ ಗೈಸ್, ಇಲ್ಲಿ ಸೆಕೆಂಡ್ ಮ್ಯಾಚ್ನಾಗ ಬಂದೆ, ಬಟ್ ಇಲ್ಲಿ ಎನಿಮಿ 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 ಉಪ್ಪಿ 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 ಹೆಡ್ ಶಾಟ್ ಕಾಕಾಗ, ಹೆಡ್ ಶಾಟ್ ಹೆಡ್ ಶಾಟ್ ಐತೆ ನೋಡಿ ಕಾಕಾಗ. ಬರ್ರಿ ಗೈಸ್, ಇಲ್ಲಿ ನಮ್ದು ಒಂದು ಕಿಲ್ ಆಗೈತ್ರಿ ಮ್ಯಾಚ್ನಾಗ. ಆ ಮ್ಯಾಚ್ನಾಗ ನಮ್ದು ನಶೀಬ ಒಂದು ಸ್ವಲ್ಪ ಗಾಂಡು ಇತ್ತಿರ್ಬೇಕ. ಏನು ಆಗಕ್ಕೆ ಬರುದಿಲ್ಲ ರೀ, ಏನು ಮಾಡಕ್ಕೆ ಬರುದಿಲ್ಲ. ಮುಂದೆ ಎನಿಮಿ ಅದಾರ. ಹ್ಞೂ ಈಗ ಫಸ್ಟ್ ಎನಿಮಿಗೆ ಹೊಡಿಬೇಕು. ಅದ್ರಾಗ ಏಳು ಕಿಲ್ ಆಗಿತ್ತು ರೀ, ಮಸ್ತ್ ಆಗ್ತಿತ್ತು ರೀ ಗೈಸ್. ನಶೀಬ್ ಏನು ರೀ, ಇಬ್ಬಿಬ್ರು ಎನಿಮಿ ಇದ್ರು ಒಪ್ಪಿ. ಏ ಏನು ಆಡತ್ತೀರು ಫೈಟ್ ನೀವು? ಹಾಂ, ತಗೋ ತಗೋ ತಗೋ, ಒಂದ ಬುಲೆಟ್ ಖತಮ್ ಫೈರ್. ಒಳಗೆ ಇನ್ನೊಬ್ಬ ಎನಿಮಿ ಬಾರು ಕಂದ, ನಾ ನೋಡಿಲ್ಲ ನಿನಗೆ. ಉಪ್ಪ ಡಬಲ್ ವ್ಯಾಕ್ಟರ್ ಡಬಲ್ ವ್ಯಾಕ್ಟರ್ ಏ ಏ ಏ ಏ ಬಾಯ್ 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 ಡಬಲ್ ವ್ಯಾಕ್ಟರ್ ಬ್ಯಾಡ ಕಾಕ. ಓ ಬರ್ರಿ ಇಲ್ಲಿ ಮ್ಯಾಕ್ಸ್ ಸೆವೆನ್ ಅವ್ನು ಪೂರಾ ಬಾಡಿ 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 ಹೊಡೆದ. ಇಲ್ಲಿ ನಮ್ದು ಇಳ್ತಾ ಇಳ್ತಾ ಈಗ ಮೂರು ಕಿಲ್ ಆಗೈತಿ ಪೀಕ್ನಾಗ. ಬರ್ರಿ ಮತ್ತೆ ಎನಿಮಿ ಎಲ್ಲ ಅದಾರ ನೋಡ್ಕೊಂಬಿಡು. ಕೆಳಗೊಬ್ಬ ಎನಿಮಿ ಎನಿಮಿ ಇಳಾತಿದ್ದ, ಅಲ್ಲಿ ಹೋಗುನಂತ. ಬಟ್ ಅಲ್ಲಿ ಹೋಗೋಕ್ಕಿಂತ ಮೊದಲು ಇಲ್ಲೇ ಅದಾರ್ರಿಪ್ಪ. ಇಲ್ಲಿಂದ ಎನಿಮಿಗೆ ಹೊಡ್ಕೋಬೇಕಂದ್ರ ಸಾಕಾಕೈತ್ರಿ ನನಗೆ. ಎಲ್ಲದಯೋ ಏ ಕಾಕ ಫೈಟ್ ಆಗೈತ್ರಿ ಪೂರಾ ಚೊಕ್ಕಿಲ್ಲಿ. ಅವ ಎಲ್ಲದಾನು? ಏ ಅಲಾ ಇಷ್ಕಿ ಮಾಗ ಲೆಜೆಂಡ. ಹಾಂ ಏನು ಮರ ಹೀಲಾಗತಿ, ಸಾಯೋದು ಇರ್ತೈತಿ, ಸತ್ತ ಬಿಡ್ಬೇಕ. ಹೀಲ್ ಗೀಲ್ ಆದ್ರೆ ಹೆಂಗೆ ನೀ? ಹಾಂ ಬರ್ರಿ ಗೈಸ್, ಇಲ್ಲಿ ಬುಲೆಟ್ಸ್ ಬುಲೆಟ್ಸ್ ಮೇನ್ ರೀಪ. ಬುಲೆಟ್ಸ್ ಫಸ್ಟ್ ತಗೊಳ್ಳೋಣ, ಟ್ರೋಜನ್ ತಗೊಳ್ಳೋದು ಬ್ಯಾಡ್ರಿಪ್ಪ. ಟ್ರೋಜನ್ ಸಂಬಂಧ ನಾ ಆ ಮ್ಯಾಚ್ ಸತ್ತೇನಿ. ಬರ್ರಿ ಇಲ್ಲಿ ಹೊಸ ಗನ್ ಇನ್ನೊಂದು ಐತಿ, ಹೊಸ ಹೊಸ ಗನ್ challenge ಮಾಡ್ದಂಗೆ ಆಕೈತ್ರಿ. ಮತ್ತೆ ಬೇಡ ಬೇಡ, ಈಗ ಡಬಲ್ ಬ್ಯಾರಲ್ಗೆ ಹುಡುಕ್ಬೇಕು ನಾ ಈಗ. ಡಬಲ್ ಬ್ಯಾರಲ್ ಹಾಂ ಎಲ್ಲದೀವೋ ಕಕ್ಕ?
ಡಬಲ್ ಬ್ಯಾರಲ್ ಹುಡ್ಕೊಂಡು ಒಂದು ಸಾಕಾತ್ರಿ. ಬಟ್ ಎನಿಮಿ ಕಂಡಾರಿ ಗೈಸ್, ಯಾನ ಮನಿ ಡ್ಯಾಮೇಜ್ ಕೊಟ್ಟ ನೋಡ್ರಿ. ಇಷ್ಕಿ ಮಾಕ ಯಾನ ಮನಿ ಹೊಡ್ದಾನ ನೋಡ್ರಿ ಇಲ್ಲಿ. ಅರ್ಧಕ್ಕರ್ಧ ಹೆಲ್ತ್ ಈ ತಿಂದಾನ್ರಿ. ಹಾಂ, ಎಲ್ಲದೀವೋ ಮಾರ್ಯ, ಬಾರು ಯಪ್ಪ. ಹಾಂ, ಬಾರು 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 ರಣಧೀರಾ ಡೇ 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 ಆಲಾ ಇಸ್ಕಿ ಬೇಸ್ಕಿ. ಆ ತಗೋ ತಗೋ, ನೀವು ಊರಿನಲ್ಲಿ ಸಾಯೋದು ಬೇಡದಮ್ಮ, ಶಾರ್ಟ್ಗನ್ಲೇನ ಸಾಯ್ಬೇಕು ನೀವು. ಬರ್ರಿ ಗೈಸ್, ಇಲ್ಲಿ ಪರ್ಫೆಕ್ಟ್ ಹೊಂಟೈತ್ರಿ ಮ್ಯಾಚ್. ಐದು ಕಿಲ್ ಅದು ಶಾರ್ಟ್ಗನ್ಲಿ. ಏನ್ ಆಕೈತಿ ನೋಡೋಣ ಬರ್ರಿ ಬರ್ರಿ ಗೈಸ್. ಈಗ ಪೀಕ್ ಬಿಡುದು ಬಂದೈತ್ರಿ ನಮಗೆ, ಪೀಕಿಂತ್ರ ಹೋಗ್ಬೇಕ. ಬಟ್ ಮುಂದೆ ಎನಿಮಿ ಕಂಡ ಯಪ್ಪ ತಡಿಯೋ ಮಾರ, ತಡಿಲಿಪ್ಪ, ನಾನು ನಿನಗೆ ಹೊಡೆದಿಲ್ ಬಿಟ್ಟಿದ್ದೆ, ಅದಕ್ಕೆ ಕಾಡಿಸ್ತಿಲ್ಲ ನನಗೆ. ಯಪ್ಪ ನಂದು ರುದ್ರ ಅವತಾರ ನೋಡಿಲ್ಲೋ ಮಾರ್ಯ ನೀನು. ಹೊಲ ಇಷ್ಕಿ ಮಾಕ ಇವಂತೂ ಪುರ್ಸತ್ ಇಲ್ಲ ಬಿಡು ಹಂಗ. ಹಾಂ, ಹುಚ್ಚಿ ನಿಂದ್ರಾಗತ್ತಿಲ್ಲ ಯಪ್ಪ. ಹಿಂದಿತ್ರ ಯಾವ್ಲಿ ಏ ನನ್ ಕಿಲ್ ಯಾಕೆ ತಗೋತಾನ್ಲಿ ಅವ ಪೀಕಿನವ? ಏ ನಿಮ್ಮ ಅಜ್ಜಿ ತಗಡ ನಂದು ಕಿಲ್ ಗಿಲ್ ತಗೊಂಡು ಚಡ್ಡಿನ ಹರಿತೇನೆ ಮಗ ನನ್ನಿಂದ. ಬಾ ಬಾ, ನಿಂದು ನಿಂದು ನಾನ ತಗೋತೇನೆ, ನಿನಗ ಹೊಡ್ಯಾವನ ಬಿಡುದಿಲ್ಲ ನಿನಗೆ. ಆರು ಕಿಲ್ಲ, ಇದು ನಿಂದೊಂದು ಏಳು ಕಿಲ್ಲ. ನೀ ನಂದು ಕಿಲ್ ಚೂರಿ ಮಾಡಾಕ್ ಬರ್ತಿ ಅಂದ್ರೆ ಹಾಂ ಬದ್ದರ್ ಮಗನ, ನನಗೇನು ಆಡಾಕ್ ಬರೋದಿಲ್ಲ ಅಂತ ತಗೊಂಡು ಬಾಡ್ಕೋ. ಏ ಇವೇನ್ರಿ ಇವ್ರು ಪುರ್ಸತ್ ಗಿರ್ಸತ್ ಐತಿಲ್ಲೋ ನಿಮಗ? ಸಾಯ್ರಿ ಭಾಡ್ಯಾನ್ ಮಕ್ಕಳ್ರ, ಸಾಯ್ರಿ. ಹಾಂ ತಗೋ ತಗೋ, ಒಂದ ಬುಲೆಟ್ನಾಗ ಇರ್ತಿ, ಹೀಲ್ ಆಗೋದು ಬಿಟ್ಟು ಹೊಡ್ಯಾಕ ಬರ್ತೀರಿ. ಎಂಥ ಲಾಬಿ ಇಲ್ಲಿ ಇದು? ಹೀರೋಯಿಕ್ ಲಾಬಿ ಈ ನಮೂನಿ ಐತೆ ಯಪ್ಪ. ನಮ್ಮ ಡೈಮಂಡ್ ಫೋರ್ ಲಾಬಿನ ಚಲೋ ಐತಲ್ಲೋ ಮಾರ್ರೆ. ಸೊ ಬರ್ರಿ ಗಾಯ್ಸ್, ಇಲ್ಲಿ ನೋಡ್ಬೋದು. ಅಲಾ ಇಷ್ಕಿ ಬೈಸ್ಕಿ ಆಕ ವಾ, ಏ ಹೊಸ ಗಾಡಿ ಬಂದೈತಿ. ಅಪ್ಪ ಯಪ್ಪ ಯಪ್ಪ ಯಪ್ಪ, ಏ ತಪ್ಪಾತು ಅಣ್ಣ, ತಪ್ಪಾತು ಅಣ್ಣ, ನಿನ್ ಗಾಡಿ ತೊಗೊಂಡಿದ್ದು ತಪ್ಪಾತು ಅಣ್ಣ, ಕ್ಷಮಿಸ್ಬಿಡು ಅಣ್ಣ. ಯಪ್ಪ ಯಾ ನಮ್ಮನ್ ಡ್ಯಾಮೇಜ್ ಕೊಟ್ಟಿಯೋ ಮಾರ. ಹಾಂ ಎಲ್ಲಿಯೋ ಹೆಣನ ಹೊರ್ತಿ ಅಲ್ಲೋ ನಂದು ಬಾಡ್ಯಾ ಒಯ್ದೊಂದು. ಯಪ್ಪ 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 ಬ್ಯಾಡೋ ಮಾರ, ಈ ನಮೂನಿ ಯಾರು ಡ್ಯಾಮೇಜ್ ಕೊಡ್ತಾರೆ? ಸ್ವಲ್ಪ ಗಾಡಿ ನೋಡಿದ್ರೆ ನಂದು ಯೂಟ್ಯೂಬ್ ಚಾನಲ್ ಐತಿ, ಅದಕ್ಕೆ ಅವ್ರಿಗೆ ಹೇಳಾಕತ್ತಿದ್ವಿ ಸಬ್ಸ್ಕ್ರೈಬರ್ಸಿಗೆ. ಹಾಂ, ಇಲ್ಲ ಡಬಲ್ ಬ್ಯಾರಲ್ ಸಿಕ್ಕೈತೆ ಬರ್ರಿ. ಕಾಕಾ ಈಗ ಒಳಗೆ ಹೋಗ್ಯಾನ. ಈ ಕಾಕಾಗ ಹಿಂಗೆ ಹೆಂಗೆ ಹೇಳ್ತಾನೆ ನೋಡ್ರಿ ಈಗ. ನಂದು ಉಸಾಬ್ರಿಗೆ ಬಂದಾನಿಲ್ರಿ ಅವ, ಬಿಡು ಮಾತ ಇಲ್ಲ. ಕೆ ಟ್ವೆಂಟಿ ಫೈವ್ ಉಸಾಬರಿಗೆ ಬಂದ್ರೆ ಬಿಡು ಮಾತ ಇಲ್ಲ. ಎಲ್ಲಿದೀವ ಕಾಕ ನೀ? ನಿನಗೆ ಹೊಡಿಯೋದಂತೂ ಹೊಡಿಯೋದು ಪಕ್ಕ ಆಯ್ತಪ್ಪ. ಹಾಂ, ನೀ ಎಷ್ಟು ಹಾರ್ಯಾಡ್ತಿ ಹಾರ್ಯಾಡ, ಈಗ ಹಾರ್ಯಾಡ ಒಂದು ಐದು ನಿಮಿಷನಾಗ ನಿಂದು. ಯಾಕಂದ್ರೆ ನೀ ಸಾಯೋದು ಈಗ. ಹಾಂ, ಈಗ ಕಲ್ ಕಡೆ ಇಲ್ಲ ಇಲ್ಲ, ಮತ್ತು ಹಿಂದಿನ ಥರ ನನಗೆ ಹೊಡೆದಿದ್ದಿ ಮತ್ತೆ ಆಮೇಲೆ ಶೀನಾ ಬಾಡ್ದ. ಕಂಡಿ ಕಂಡಿ ಕಾಕ, ಕಂಡಿ ಕಂಡಿ ಕಾಕ, I am coming. ಅಲ್ಲ ಇವನು ಅವನು ಲೂಟ್ ಹೊಡ್ಯಾಕತ್ತಾನಲ್ಲಿ ವಾ. ಏ ಎಟ್ರ ಲೂಟ್ ಹೊಡಿತಿಲೇಪ್ಪ. ಹಾಂ ಯಪ್ಪ, ಹುಕಂಗಾದರು ಮಾರ್ಯ, ಸತ್ತಿರೋಣ ಸತ್ತಿರು. ಏ ಒಂದ ಬುಲೆಟು ಯಪ್ಪ, ಏ ಒಂದ ಬುಲೆಟು ಕಾಕ ಯಪ್ಪ ಸಾಯ್ರು ಮಾರ್ಯ. ಸೈಕೋ ಭಾಡ್ಯಾ ಒಯ್ದು ನಂದು ಸೈಕೋ ಹಿಡಿಸಿ ಹೊಕ್ಕಿದ್ದಲ್ಲೋ ಮಂಗ್ಯಾನ ಮಗನ. ಹಾಂ, ಈ ನಮ್ಮನೆ ಡ್ಯಾಮೇಜ್ ಕೊಡ್ದ ಯಪ್ಪ. ನಾನು ಮಸ್ಕಿರಿ ಭಾಳ ಮಾಡ್ತೇನೆ ಬಿಡ್ರಿಪ್ಪ, ರಿಲೋಡ್ ಅವಾಗ ಹಾಕ್ಬೇಕಾ ನಾನು ನಾನು ಭಾಳ ಶಾಣೆ ಅದೀನಿ. ಹಾಂ, ಇಲ್ಲಿ ಎಂಟು ಕಿಲ್ ಆಗೈತ್ರಿ ಗೈಸ್, ಇನ್ನೂ ಒಂಬತ್ತು ಕಿಲ್ ಬರ್ರಿ. ನಮ್ದು ಎರಡು ಕಿಲ್ ಆದ್ರೆ ಟಾಸ್ಕ್ ಕಂಪ್ಲೀಟ್ ಆಕೈತಿ, ಮತ್ತು ಭುಯ್ಯ ಮಾಡ್ಬೇಕು. ಓಕೆ, ಇದು ನಮ್ಮ ಟಾಸ್ಕ್ ಐತಿ ಬರ್ರಿ. ಸೊ ಗೈಸ್, ಇಲ್ಲಿ ಹೊಸ ಗಾಡಿ ತೊಗೊಂಡು ಹೊಂಟೇನ್ ಬರ್ರಿ. ಇಲ್ಲಿ ಹೊಸ ಗಾಡಿ ಖತರ್ನಾಕ್ ಕಾಣತೈತಿ. ಇಲ್ಲಿ ಎನಿಮಿ ಎಲ್ಲ ಅದಾರ ನೋಡ್ಕೊಂಡ್ ಬರೋಂಬರ್ರಿ. ಬಿಕಾಮ್ ಶಕ್ತಿ ಕಡೆ ಎನಿಮಿ ಯಾರ ಆದ್ರ ಭಾರಿ ಸ್ಪೀಡ್ ಐತ್ರಿ ಗಾಡಿ. ಅನ್ನ ಹುತ್ತು ಸ್ಪೀಡ್ ಐತಿ ನೋಡ್ರಿ ಇಲ್ಲಿ. ಹಗ್ಗ ನೋವು ನೋಡ್ರಿ ಇಲ್ಲಿ, ಬಾ ದುಮ್ಮ ಚಾಲೆ ದುಮ್ಮ ಚಾಲೆ ಅಂತ ಹೊಂಟೈತಿ ನೋಡ್ರಿ. ಹಾಂ, ಆ ಯಾರ್ರಿ ಅವ? ಏ ಯಾ ಯಾಕ್ಲೇ ಯಾಕ್ಲೇ ನಿನಗೆ ನಿನಗೆ ಬೇಕಾಗಿತ್ತು ಬಾ ಮಗನ. ಹಾಂ, ಎಟ್ರ ಎಟ್ರ ಐತ್ಲೇ ನಿಂದ ತಿಂಡಿ? ಹಾಂ, ಯಾಕ ಹೆಂಗೈತಿ ಮಯಾಗ? ನನಗೆ ಹೊಡ್ಯಾಕ ಬರ್ತಿ ಅಂದ್ರೆ ನಿಂದು ತಿಂಡಿ ಬಿಡು. ಅಲಾ ಮಕ್ಕ ಹುಕಾಂಗ್ ಗಿಕಾಂಗ್ ಎಲ್ಲ ಇಟ್ಕೊಂಡ್ ಬಂದಿಲ್ಲ ಕಾಕ, ಒಟ್ಟ ಹೊಡಿಯಬೇಕಂತ ಬಂದಿ ನೀ. ತಗೋ ತಗೋ ಎರಡು ಶಾಟ್ ಎರಡು ಶಾಟ್ ಬಿದ್ದಿಲ್ಲ. ಸಾರಿ ಕಾಕ, sorry, I am I very very sorry. ಬರ್ರಿ ಗೈಸ್, ಇಲ್ಲಿ ನಮ್ದು ಒಂಬತ್ತು ಕಿಲ್ಲ. ನಾನು ಹೊಸ ಬರೀ ಬರಬ್ಯಾಡ್ರು, ನಾವು ಉಪಯೋಗ ಇಲ್ಲೂ. ಏ ಹಾಂ ಎದಕ್ಕೆ ಬರ್ತಿರ್ಲೇ? ಹಾಂ ಬರ್ರಿ ಗೈಸ್, ಇಲ್ಲಿ ನಮ್ದು ಒಂಬತ್ತು ಕಿಲ್ ಆಗೈತಿ. ಮತ್ತೆ ಎನಿಮಿ ಎಲ್ಲ ಅದಾರ ನೋಡ್ಕೊಂಬரும் ಬರ್ರಿ. ಹೊಳ್ಳಿ ಮತ್ತೆ ಪೀಕಿಗೆ ಬಂದಿರಿ. ಅಲ್ಲ ಇಷ್ಕಿ ಮಕ ಎನಿಮಿ ಕಂಡರು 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 ಹಾಶ್ ಹಾಶ್ ಹಾಶ್. ಅವನು ಹೊಸ ಗಾಡಿಲೇ ಒಂದು ಕಿಲ್ ಹಾಕಿದ್ದ, ಬಟ್ ನಾವು ಬಿಡುದಿಲ್ಲ. ಶಾರ್ಟ್ ಗನ್ಲೇನ ಹೊಡ್ಯಾವನ ಒಪ್ಪಿ. ಬರ್ರಿ, ಇಲ್ಲಿ ಶಾರ್ಟ್ ಗನ್ ಹೊಡೆದ. ಆದ್ರೆ ಎ ಡಬ್ಲ್ಯೂ ಮ್ಯಾಗ ಕೈಯಾಗ ಬಂತು ಕಾಕ. ಇಲ್ಲಿ ಡಬಲ್ ಬ್ಯಾರಲ್ challenge ಆಗತೈತಿ. ಡಬಲ್ ಬ್ಯಾರಲ್ ಅಂದ್ರೆ shotgun challenge ಆಗತೈತಿ. ಮಸ್ಕಿರ್ ಮಾಡಬೇಡ. ಹಾಂ A W M game play ಆಗಲೇ ಹಾಕೇನ, ಮತ್ತೊಮ್ಮೆ ಹಾಕ್ತೇನೆ. Double A W M challenge ಅನ್ನತ್ರಿ. ಅದು ವಿಡಿಯೋ ಮಾಡೋಣ. ಮತ್ತೆ ಬರೀ ನಾಲ್ಕು ಮೆಂಬರ್ಸ್ ಅದಾರ್ರಿ ಗೈಸ್, ಈಗ ಕಾನ್ಸಂಟ್ರೇಟ್ ಕೊಡ್ಬೇಕಾಕಿ. ನೋಡ್ತಾ ನೋಡ್ತಾ ನಮ್ದು ಹತ್ತು ಕಿಲ್ಲ ಆತ. ಬಟ್ ಇಲ್ಲಿ ಯಾರು ಎನಿಮಿ ಅದಾರೇನಪ್ಪ? ಇಲ್ಲಿ ಗಾಡಿದು ಅವಾಜ್ ಬರತೈತ್ರಿ. ಇಲ್ಲಿ ಪೂರಾ ಗಾಡಿ ಗಿಡಿ ಎಲ್ಲ ಅಡ್ಡಾಡತಾರ್ರಿ. ಹಾಂ ಗಾಡಿ ಗಿಡಿದವ್ರು ಎಲ್ಲಾರು ಅಡ್ಡಾಡತ್ತಾರ್ರಿ. ಬಟ್ ನಾನು ಗಾಡಿ ಏನು ಬಿಡುದಿಲ್ಲ, ಹೊಸ ಗಾಡಿಲೇನ ಆಡವ್ ನಾನು. ಹಾಂ ನಾನಂತೂ ಬಿಡೋ ಮಗನ ಅಲ್ಲ. ನೀವು ಹೆಂಗೆ ಆಡ್ತೀರಿ ನಾನು ಹಂಗೆ ಆಡವ. ಎಲ್ಲದೀಪ ಕಾಕ? ಅಲ್ಲ ಇಷ್ಕಿ ಮಾಕ ಅವನು ಡ್ರಾಟ್ ಏನು ಮಾಡತ್ತ ನೋಡಿಲ್ಲ ತಮ್ಮ, ಹೋಗಂಗಿಲ್ಲ ತಗೋ. ವಾಡ್ ಏ ಧೂಮ ಚಾಲೆ ಧೂಮ ಚಾಲೆ ಏನಿದೆ? ಹಾಂ ಓಂಟ ಓಡಿ. ಈಗ ನಾ ನಿಂಗೆ ಚೇಸ್ ಮಾಡ್ಬೇಕೇನು? ಹೀರೋ ಅಂತ ತಿಳ್ಕೊಂಡು ಅಲ್ಲಿ ನನಗೆ ಹೀರೋ ಅಂತ ತಿಳ್ಕೊಂಡು ನಿಂಗೆ ಚೇಸ್ ಮಾಡಿ ಹೊಡಿಬೇಕಂದ್ರೆ ಗಾಡಿ ಹೊಸಾದೈತು ಅಣ್ಣ, ನಿನ್ನಷ್ಟು ಫಾಸ್ಟ್ ಇಲ್ಲ ಅಣ್ಣ ಕಕ್ಕ. ಅಂದ್ರೆ ಜಿಗ್ಯಾಕತೈತೆ ಭಾಳ, ಯಾಕೆ ಗೊತ್ತಿಲ್ಲ ನನಗೂ. ಜಿಗ್ಯಾಕತೈತಿ ಜಗ್ ಜುಗ್ ಜಿಗ್ ಜಿಗ್ ಜಿಗ್ಯಾತೈತಿ. ಪಾ ಪ್ಲೀಸ್ ಓ ಕಕ್ಕ, ಏ ಅಸಹ್ಯ ಮಾಡಬೇಡ, ಏ ಸಿಕ್ಕರು ಪಟ್ಟಣ. ಏ ನೀವು ಓಡೆ ಹೊಂಟಲ್ರಿ ಗೈಸ್, ಏನಿದೆ? ಏ ತಡಿಲಿ, ಹೊಡಿಯುದಿಲ್ಲ ಬಾಲಿ, ಏ ಬಡಿಯುದಿಲ್ಲ ಬಾಲಿ. ಯಪ್ಪಾ ಈಗ ಶಾರ್ಟ್ ಕಟ್ ತಗೋಬೇಕ್ರಿ ನಾ. ಧೂಮ ಚಾಲೆ ಎಲ್ಲಿ ಹೋದ್ಯೋ? ಏ ಏ ಏ ಎಲ್ಲಿ ಹೊಂಟಿಲಿ ಗಾಡಿ? ಅವ ಈ ಕಡೆ ಅದಾನು ಮಾರ, ನೀ ಏನು ಯಪ್ಪ ಸಾಕಾತು. ಅಲ್ಲ ಚೇಸ್ ಮಾಡಿದ್ದೆ ಅಂತೂ ಇಂತೂ. ಏ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ? ಆ ಇಳಿ ಇಳಿ ಕಾಕ ಇಳಿ. ಆ ಇಳಿ ಇಳಿ ತಗೋ ತಗೋ. ಯಪ್ಪ ಯಪ್ಪ ಯಪ್ಪ, ಯಾವುದು ಯಾರು ಯಾರು ಕಾಕ? ಏ ಎಲ್ಲಿ ಹೊಂಟಿ ಎಲ್ಲಿ ಹೊಡ್ಯಾಕತ್ತೇನು ನಾ? ಅಲ್ಲ ಇಷ್ಟು ಏ ಸಾಯ್ಲೆ ಸಾಯ್ಲೆ. ಹಾಂ ಹೊಟ್ಟಿಗೆ ಅನ್ನ ತಿಂತಿ ಸಗಣಿ ತಿಂತಿಲಿ, ಎಟ್ರ ಹೊಡಿಬೇಕಿಲ್ಲಿ ನಿನಗಬ್ಬ. ಹೂವ ಯಾ ನಮೂನೆ ಡ್ಯಾಮೇಜ್ ಕೊಟ್ಟು ಮಾರ್ಯ. ನಂದು ಡಿಮಿತ್ರಿ ಆನ್ ಮಾಡ್ಕೋಬೇಕಾಕಿತ್ತು ಈಗ ನಾ ಉಳ್ದೆಪ್ಪ. ಆದ್ರೆ ಇಲ್ಲಿ ಹನ್ನೊಂದು ಕಿಲ್ ಆಗೈತಿ, ಇನ್ನೂ ಒಬ್ಬನೂ ಉಳ್ದಾನ್ರಿ ಗಾಯ್ಸ್. ಗಾಡಿ ಗಾಡಿ ಗಾಡಿ, ಏ ಗಾಡಿ ನಂದ್ ಗಾಡಿ, ಏ ಅಲ್ಲ ಇಷ್ಟಿ ಏ ನಂದ್ ಗಾಡಿ ತಗೊಲಿ. ಏ ಏ ಕ್ಯಾರೆಕ್ಟರ್ ನಿಮ್ಮ ಅಜ್ಜಿ ಪಿಂಡ ಮೊದಲು ಝೋನ್ ಹರಿಯಾಕತ್ತೈತಲ್ಲಿ, ಮತ್ತು ನೀ ಝೋನ್ಯಾಗ ನಿಂತ ಮಸ್ಕಿರಿ ಮಾಡ್ತೀಯಲ್ಲಿ. ಅವ್ ಇನ್ನೊಬ್ಬ ಎಲ್ಲದಿಯಪ್ಪ? ಹ್ಮ್ ಪಟ್ಟನಿ ಸಿಗಪ್ಪ ನೀ. ಹಾಂ ಸಿಗದ ಬುಲಿ ಬುಯ್ಯ ಹಾಕ್ಯದ ಬರ್ರಿ ಗಾಯ್ಸ್ ಇಲ್ಲಿ. ಹಾಂ ಉಪ್ಪಿ ಬುಯ್ಯ ಬುಯ್ಯ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹನ್ನೆರಡು ಕಿಲ್ ಪ್ಲಸ್ ಬುಯ್ಯ ಆಗ್ಬೋದು, ಇಲ್ಲ ಹನ್ನೊಂದಕ್ಕೆ ನಾ ಸಾಯ್ಬೋದು, ಏನೋ ಆಗ್ಬೋದು. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಇಟ್ಟಿರ್ರಿ. ಆಲ್ರೆಡಿ ಇಲ್ಲಿ ಎನಿಮಿ ಆ ಕಡೆ ಅದಾನ, ಇಲ್ಲೇ ಇರ್ಬೇಕ. ನಾನಂತೂ ಝೋನ್ ಇಲ್ಲೇ ಐತಿ, ನಾನಂತೂ ಇಲ್ಲೇ ಎಳ್ಯಾವ. ಹ್ಞೂ ಬೇರೆ ಕಡೆ ಇರೋ ಚಾನ್ಸ ಇಲ್ಲ ಯಪ್ಪ. ಝೋನ್ಯಾಗ ಏ ಇಲ್ಲೇ ಅದಾಳಲ್ಲು ಈಕಿ. ಏ ಯಪ್ಪ ಯವ್ವ ಮಕ ಇವು ಟ್ರೋಜೋನ್ ಟ್ರೋಜೋನ್ ತೀರಿ ಮಾಕಿ ಟ್ರೋಜೋನ್ ತೊಗೊಂಡು ಬಂದು ಹಾಕತ್ತಾಳಲ್ಲು ಎದ್ಯಾಗ. ಆ ಓಹೋ ಓಹೋ ಲಾಸ್ಟಿಗೆ ಏನು ಖತರ್ನಾಕ್ ಇಲ್ಲಿ ಹೆಡ್ ಶಾಟ್ ಬಿತ್ರಿ. ಆ ದಿಮಿತ್ರಿನೂ ಆನ್ ಮಾಡ್ಕೊಂಡಿದ್ದೆ ರೀ, ಯಾಕಂದ್ರೆ ನಶೀಬ್ ಗಾಂಡು ಐತಿ, ಸೋನಿಯಾ ಹೊಡೆದ್ಗಿದ್ದಾಳಂತ. ಬರ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಚಾಲೆಂಜಸ್ ಮತ್ತೆ ಯಾವ ಬೇಕಂದ್ರೆ ಕಮೆಂಟ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತಂಗ. ಅಲ್ಲಿ ತಂಗ ಟಾಟಾ ಬಾಯ್ ಬಾಯ್ ಟೇಕ್ ಅನ್ಕೊಂತ thanks for watching. Jai Karnataka ಅನ್ಕೊಂತ ಬಾಯ್ ಬಾಯ್ ಗಾಯ್ಸ್. ಇಲ್ಲಿ ನೋಡ್ಬೋದು ಹೀರೋಯಿಕ್ ಲಾಬಿನ್ಯಾಗ ಈ ನಮನೆ ಐತಿ ನೋಡ್ರಿ.